ಬನ್ನಿ ಫ್ರೆಂಡ್ಸ್, ನೋಡಿ ಫೈನಲಿ ನಾವು ಎಲ್ಲ ಡಬ್ಬಿ ಕಟ್ಕೋಕತ್ತೀವಿ ಅಡುಗೆ ಮಾಡಿದ್ದು. ಈಗ ಫಸ್ಟ್ ಒಂದು ವಿಡಿಯೋ ಹಾಕೀನಿ. ಇನ್ನು ಜಾತ್ರೆಗೆ ಹೋಗಿ ಇನ್ನೆಲ್ಲ ಡಬ್ಬಿ ಕಟ್ಕೊಂಡು ನೋಡ್ರಿ, ನನ್ನ ಮಗಳು ನನಗೆ ಹಿಡಿಲಿಕತ್ತಾಳ ಹಂಗೆ. ನೋಡ್ರಿ, ಇಲ್ಲಿ ಕೂತಾರ ನೋಡ್ರಿ ಇವ್ರು ರೆಡಿಯಾಗಿ, ಮಮ್ಮಿ ಜಲ್ದಿ ಮಾಡು ಮಮ್ಮಿ, ಇನ್ನು ಎಷ್ಟೊತ್ತನ ಮಾಡ್ತೈತೆ. ಆಕೆ ದೊಡ್ಡಾಕಿ ಬುತ್ತಿ ಕಟ್ಕೋಕತ್ತಿದ್ದಳ್ರಿ. ನಾನು ಇನ್ನು ಎಲ್ಲ ಆರ್ಲಿ ಅಂತೇಳಿ ಸ್ವಲ್ಪ ಸಾರು ಅದೆಲ್ಲ ಇದು ಮಾಡಿ ಇಡಕತ್ತಿದ್ದೆ. ನನಗೆ ದೊಡ್ಡ ಮಗಳು ಏನದ ಬುತ್ತಿ ಕಟ್ಕೋಕತ್ತಿಳು. ಸಣ್ಣವ್ರು ಏನದ ಏನೇನು ಇಡ್ತಿ ಅಕ್ಕ ಎಲ್ಲ ಅದ್ರಾಗತ್ತೆ ನೋಡ್ಕೋತ ಕೂತಾರ ನೋಡ್ರಿ. ಅವ್ರು ಆಲ್ರೆಡಿ ಬುತ್ತಿ ಕಟ್ಕೊಳ್ಳೋದು ರೆಡಿಯಾಗಿ ಕೂತಾರ್ರಿ, ಯಾವಾಗ ಮಮ್ಮಿ ಸೀರೆ ಹಾಕೋ ಮಮ್ಮಿ ಅಂತೇಳಿ. ನೋಡ್ರಿ, ಇಲ್ಲಿ ಇಟ್ಟು ಬುತ್ತಿ ನಾ ಏನೇನು ಮಾಡೀನಿ ಎಲ್ಲ ಅಡುಗೆ. ಒಂದ್ರದಾಗ ಚಪಾತಿ, ಒಂದ್ರದಾಗ ಹೋಳ್ಗೆ ಇಟ್ಕೊಂಡಿದ್ದೇವೆ ರೀ. ಇದ್ರಾಗ ಹೋಳ್ಗೆ ಇಡತ್ತಾಳ್ರಿ ಆಕಿ. ಒಂದ್ರದಾಗ ಚಪಾತಿ ಇಡು ಅಂದೀನಿ, ಒಂದ್ರದಾಗ ಹೋಳ್ಗೆ ಇಡು ಅಂದೀನಿ ರೀ. ನಾ ಮತ್ತೆ ಅಲ್ಲಿ ಹೋಗಿಂದ ಎಲ್ಲ ನೈವೇದ್ಯ ಕಟ್ಕೊಳ್ಳೋದು, ನೈವೇದ್ಯ ಮೀಸಲ್ನಾಗೆ ಮಾಡಿದ್ದೇನೆ ರೀ ಎಲ್ಲ. ನೋಡಿರಿ, ಹೋಳ್ಗೆ ಎಲ್ಲ ಮಾಡಿದ್ದೆ. ನೋಡ್ರಿ, ನನ್ನ ಮಗಳು ಅಲ್ಲೇ ಕೂತು ಪದರನು ಬಿಸ್ತಾಳೆ ಹಂಗೆ ಚಪಾತಿ. ಫಸ್ಟಿಗೆ ನಾ ಸುಮ್ಮ ಪದರ ಬಿಚ್ಚಲಾರ ಇಟ್ಟಿದ್ದೀನಿ ರೀ, ಹಂಗೆ ಪದರ ಬಿಚ್ಚನ ಬಿರ್ಸಾತವ ಅಂಥೇಳಿ. ಆಕಿ ಪದರ ಬಿಚ್ಚಬೇಕಿಲ್ಲ ಮಮ್ಮಿ ಅಂಥೇಳಿ ಪದರ ಬಿಚ್ಚಲಕತ್ತಾಳೆ ರೀ. ನೋಡಿರಿ, ನಮ್ಮ ಅಡ್ಗೆ ಇಷ್ಟು ಎಲ್ಲ ದೇವರಿಗೆ ಹೋಗ್ಲಾಕ ಇಷ್ಟೆಲ್ಲ ರೆಡಿ ಮಾಡ್ಕೊಂಡೇವಿ. ನೋಡ್ರಿ, ಇದು ಅನ್ನದ ಕುಕ್ಕರ್. ಈಗ ಹೋಳ್ಗೆ ಚಪಾತಿ ಇಟ್ಕೋಕತ್ತಾಳ. ನಮ್ಮ ಜೊತೆ ನೀವು ಎಲ್ಲ ಹಂಚ್ಕೋರಿ ಜಾತ್ರೆ ಮಾಡೋದು. ಎಣ್ಸ್ಲಕತ್ತಾವ ನೋಡ್ರಿ, ಎಸು ಮಾಡಿ ಎಸಿಡ್ಲೆ ಮಮ್ಮಿ ಅಂತ ಅನ್ಕೋತು. ನಾ ಆಲ್ರೆಡಿ ಒಟ್ಟು ಎಲ್ಲ ಮಾಡ್ಕೊಂಡಿದ್ದು ಅಷ್ಟು ಕಟ್ಕೊಂಡಿದ್ದೇನೆ ರೀ. ಮನ್ಯಾಗ ಏನು ನಡಿತೈತಿ, ಹೊರಗಡೆ ಹೋದ್ರೆ ಹೆಚ್ಚು ಕಡಿಮೆ ಇರ್ಬೇಕಂಥೇಳಿ. ಹಾಗಾಗಿ ಮಾಡಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಇಟ್ಟು ಇನ್ನು ಖಾಲಿ ಮಾಡಬಾರ್ದು ಎಲ್ಲ ಅಂಥೇಳಿ ಸ್ವಲ್ಪ ಸ್ವಲ್ಪ ಇಟ್ಟಿಕ್ಕೆ ಕಟ್ಕೋಕತ್ತಿದ್ದೇನೆ ರೀ. ಒಂದು ಕುಕ್ಕರ್ ಅನ್ನ ನೋಡ್ರಿ, ಇಷ್ಟೆಲ್ಲ ನಸಕ್ನಾಗ ಎದ್ದೆಲ್ಲ ರೆಡಿ ಮಾಡ್ಕೊಂಡೀವಿ. ಒಂದು ಡಬ್ಬ್ಯಾಗ ಅನ್ನ ಇಟ್ಕೋಕತ್ತಾಳ ನನ್ನ ಮಗಳು. ನಮ್ಗೆ ಅನ್ನನೇ ಬೇಕವ್ವ, ಜಾಸ್ತಿ ಹೋಳ್ಗೆ ಚಪಾತಿ ತಿನ್ನಲ್ಲ ನಾವು ಅಂಥೇಳಿ ಹೆಂಗೆ ಇಟ್ಕೊಂಡಾಳ ನೋಡ್ರಿ. ಅವತ್ತು ನಾನು ಉಪವಾಸ ಇರ್ತೀನಿ ಅಂಥೇಳಿ ಆಕಿನೂ ಉಪವಾಸ ಹಿಡ್ದಳ್ರಿ. ಆಕಿನೂ ಉಪವಾಸ ಒಪ್ಪತ್ತನ ಅನ್ಬೇಕತ್ತೀನಿ, ಉಪವಾಸನೂ ಅನ್ಬೇಕತ್ತೀನಿ, ಹಾಗೆ ಕನ್ಫ್ಯೂಸ್ ಆಗಿ ತತ್ರ ಬತ್ರ ನಡ್ಸಿದ್ರು ನಮ್ಗೆ. ನೋಡಿರಿ, ಮೆಹಂದಿ ಹಚ್ಕೊಂಡಾರ್ರಿ ಜಾತ್ರೆ ಮಾಡ್ತೇನೆ ಅಂತೇಳಿ ಹೆಂಗೆ ತೋರಿಸ್ತಾರೆ ನೋಡ್ರಿ. ಅಕ್ಕ, ನಾವು ಹೆಂಗೆ ಮೆಹಂದಿ ಹಚ್ಕೊಂಡೀವಿ ನೋಡಕ್ಕ, ನೀನು ತೋರ್ಸು ನೋಡ ಮೆಹಂದಿ ಹೆಂಗೆ ಹಚ್ಕೊಂಡು ಅಂತೇಳಿ ಆಕಿ ಕೇಳಕತ್ತಾರೆ ರೀ. ಆಕಿ ಏನದ ಬುತ್ತಿ ಕಟ್ಕೊಂತ.
ನೋಡ್ರಿ, ಇಷ್ಟೆಲ್ಲ ಮಾಡಿಕೊಂಡು ಎಲ್ಲ ಕಟ್ಕೊಂಡು ಹೊಂಟೀವಿ. ನನ್ನ ಮಗಳಿಗೆ ಸ್ವಲ್ಪ ಇಡು ಅಂತೀನಿ ರೀ, ಹಾಗೆ ಇರಲಿ ಮಮ್ಮಿ ಅಂತೇಳಿ ಹಂಗೆ ತೊಗೊಳಕತ್ತಾಳ ನೋಡ್ರಿ. ಅನ್ನ ಆದ್ರೆ ಇಷ್ಟ ರೀ ಅವರಿಗೆ. ಚಪಾತಿ, ಹೋಳ್ಗೆ, ಹೋಗಿ ಏನೂ ಇಷ್ಟ ಆಗಲ್ಲ ರೀ ಅವ್ರಿಗೆ. ಅನ್ನ, ಸಾರು, ಮಸ್ತ್ ಸಾರು ಮಾಡೀನಿ ಮಮ್ಮಿನ ಉಪವಾಸ ಬೇಡ, ನಾನು ನೆನೆ ಉಣ್ತೀನಿ ಅಂಥೇಳಿ ಅನ್ನ ಹಾಕೋಕತ್ತಾಳ್ರಿ. ಎಷ್ಟೆಲ್ಲ ಹೋಳ್ಗೆ, ಚಪಾತಿ ಡಬ್ಬ್ಯಾಗ ಇಟ್ಟೀವಿ. ಒಂದು ಡಬ್ಬ್ಯಾಗ ಅನ್ನ ಇಟ್ಕೊಂಡ್ಲು. ನಾನು ಆ ಕಡೆ ಹಂಗೆ ಎಲ್ಲಿ ಗ್ಯಾಸ್ ಕಟ್ಟಿದೆಲ್ಲ ಒರ್ಸಿಡ್ಬೇಕಂತೇಳಿ ಒರ್ಸೋಗತ್ತಿದ್ದೇನೆ ರೀ. ಆಕಿ ದೊಡ್ಡಾಕಿ ಡಬ್ಬಿ ಕಟ್ಕೋಕತ್ತೇಳಿ, ಈಕಿ ನೋಡ್ರಿ ಸಣ್ಣಾಕಿ ಹೆಂಗೆ ಮಾಡಾಕತ್ತಾಳ. ಭಾರಿ ಕ್ಯೂಟ್ ಅದ್ರಿ ನಮ್ಮದು ಸಣ್ಣ ಬೇಬಿ. ನೋಡ್ರಿ, ನಾನು ಅಲ್ಲಿ ಗ್ಯಾಸ್ ಕಟ್ಟಿ ಒರ್ಸ್ಕೋಕತ್ತೀನಿ. ಹಂಗೆ ನನ್ನ ಮಗಳು ಎಲ್ಲಿ ಹಿಡಿ, ಅವ್ರ ಅಕ್ಕಗೆ ಕರೆಕ್ಟಾಗಿ ಹಿಡಿ ಅಂತ ಆಕಿ ಡಬ್ಬಿ ಹಿಡಿ ಅಂತಾಳೆ. ಈಕೆ ಮ್ಯಾಕಮ್ ತಳಕಮ್ ಹಿಡಿತಾಳ್ರಿ. ನೋಡ್ರಿ, ನಮ್ದು ಜಾತ್ರೆ ಪ್ರಯಾಣ ಹೆಂಗದ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಇರಲಿ. ನಮ್ಮ ಜಾತ್ರೆ ನಿಮ್ಗೆ ತೋರಿಸ್ತೀವಿ ಮುಂದೆ ಬರ್ರಿ ನೋಡೋಣ. ನೈವೇದ್ಯಕ್ಕೆ ಅಂತೇಳಿನೂ ಬೇರೆ ಹೋಳ್ಗೆ ಮಾಡಿದೇನೆ ರೀ. ದೊಡ್ಡ ದೊಡ್ಡ ಕೆಳಗಡೆ ಇಡು ಅಂದೆ, ಸಣ್ಣ ಏನದ ನೋಡಿರಿ. ಬಳೆ ಎಲ್ಲ ಲೂಸಾಗಿ ಇದಾಗ್ಲಕತ್ತಿದ್ದು, ಹಿಂಗಾಗಿ ಬಿಚ್ಚಿಟ್ಟಿದ್ದೆ. ಬಿಲ್ವಾರ ಒಂದೇ ಹಾಕೊಂಡ್ಬಿಟ್ಟೀನಿ ರೀ. ನನಗೆ ಒಟ್ಟು ಚಂದ ಅನ್ಸಲ್ಲ ರೀ ಬಿಲ್ವಾರ ಒಂದೇ. ನನ್ನ ನಮ್ದು ರಿಲೇಟಿವ್ ಡೆಲಿವರಿ ಆಗಿತ್ತು ರೀ, ಹಿಂಗಾಗಿ ಬಳೆ ಬಿಚ್ಚಿಟ್ಟಿದ್ದೆ, ಬರೀ ಬಿಲ್ವಾರ ಅಷ್ಟೇ ಹಾಕ್ಕೊಂಡಿದ್ದೆ. ನೈವೇದ್ಯಕ್ಕದು ಅಡ್ಗೆ ಮಾಡಾಕತ್ತೀನಿ ಅಂಥೇಳಿ. ಇನ್ನು ಅಲ್ಲಿ ಡೆಲಿವರಿ ಟೈಮಲ್ಲಿ ಹೋದಲ್ಲಿ ಏನು ಅವೇ ಉಟ್ಕೊಂಡು ಮೀಸಲ್ದು ಅಡ್ಗೆ ಮಾಡೋದು ಅಂಥೇಳಿ ಎಲ್ಲ ಬಳೆ ಬಿಚ್ಚಿ ತೆಗೆದು ಬೇರೆ ಬಳೆ ಉಟ್ಕೊಂಡಿದ್ದೇನೆ ರೀ ಅದು. ಹಿಂಗಾಗಿ ಹೆಂಗೂ ಜಾತ್ರೆಗೆ ಹೋಗ್ತೀನಿ, ಅವಾಗ ಎಲ್ಲೇ ಹಾಕ್ಕೊಂಡಿರ್ತೈತೆ ಇದು ಮಾಡ್ತೇವೆ ರೀ. ಫೈನಲಿ ಎಲ್ಲ ಕಟ್ಟಿಟ್ಟು ನೋಡಿರಿ, ಆಕಿ ಜ್ಯೂಸ್ ಮಾಡ್ಕೊಂಡು ಆಡ್ರಿ ಅದ್ರಾಗ. ನಾನು ಉಪವಾಸ ಇರ್ತೀನಮ್ಮ ಅಂಥೇಳಿ ಅದ್ರಾಗ ಜ್ಯೂಸ್ ಮಾಡ್ಕೊಂಡು ಹೆಂಗೆ ನೋಡ್ರಿ ತಂದು ಹೆಂಗೆ ಇಟ್ಕೋತಾ ನೋಡಿರಿ, ಪೈನಾಪಲ್ ಜ್ಯೂಸ್ ನೋಡಿರಿ. ನನಗೆ ಇಷ್ಟ ಆತು ರೀ, ಆಕಿಗೆ ಒಂದು ಡಬ್ಬಿ ಆತ. ನಾನಾದ್ರೆ ಏನೂ ಚಾನು ಕುಡಿಯಂಗಿಲ್ಲ ಜಾಸ್ತಿ. ಬನ್ನಿ, ಎಲ್ಲ ಅಡುಗೆ ಅದೆಲ್ಲ ಡಬ್ಬಿ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಫೈನಲಿ ನಮ್ಮದು ಪ್ರಯಾಣ ಜಾತ್ರೆ ಸಾಗತ್ರಿ ನೋಡ್ರಿ. ನನ್ನ ಮಗಳಲ್ಲಿ ಬಂದು ಇಲ್ಲಿ ನೋಡ್ರಿ, ಮಲ್ಲಯ್ಯನ ಗುಡಿ ಸನಿಕ್ ಬಂದೆವು. ಮಲ್ಲಯ್ಯನ ಗುಡಿ ದಾಟ್ದೇವ್ರಿ. ನೋಡ್ರಿ, ಇವ್ರಿಗೆ ಭಾಳ ಇಷ್ಟ ರೀ ಇವ್ರ ಗಾಡ್ಯಾಗ ಪ್ರಯಾಣ ಮಾಡ್ಲಕ್ಕ. ನೋಡ್ರಿ, ಜ್ಯೂಸ್ ಬಾಟ್ಲಿ ಕಲ್ಯಾಗ ಕೈಯಾಗ ಹಿಡ್ಕೊಂಡ್ ಕೂತಾವ ನೋಡ್ರಿ ಈಕಿ. ಉಪವಾಸ ಅಂತೇಳಿ ಬಲ್ಯಾಕ ಒಂದು ಜ್ಯೂಸ್ ಬಾಟ್ಲಿ ಬಲ್ಯಾಗ ಹಿಡ್ಕೊಂಡ್ ಬಿಟ್ಟಾಳ್ರಿ. ಕುಡಿಯೋದ್ರಾಗ ಅದು ಓಸು ಮಂದಿ ಕುಡ್ದೆ ಖಾಲಿ ಮಾಡಿದೆವು ಹುಡುಗರ್ಕಿಂತ ಮೊದ್ಲ. ನೋಡ್ರಿ, ಇಲ್ಲಿ ಹೆಂಗೆ ಲುಕ್ ಕೊಡ್ತಾರೆ. ಅವ್ರ ಪಪ್ಪಾರಿಗಿನ ಮಕ್ಳಿಗೆ ಕರ್ಕೊಂಡು ತಿರ್ಗಾಡೋದ್ರ ಭಾರಿ ಇಷ್ಟ ರೀ ಗಾಡ್ಯಾಗ. ನೋಡ್ರಿ, ಹೆಂಗೆ ಜ್ಯೂಸ್ ಕುಡ್ಕೋತೆ ಕೂತಾರ ನೋಡ್ರಿ ಹಂಗೆ. ಊಟ ಮಾಡ್ರಿ ಅಂದ್ರೆ ಮಾಡಲಿಲ್ಲ ರೀ, ಅಷ್ಟೆಲ್ಲ ಅಡುಗೆ ಮಾಡೀನಿ. ನೋಡ್ರಿ, ಆಲ್ರೆಡಿ ನಮ್ದು ಜೇಟಿಗೆ ರೇವಣ ಸಿದ್ದನ ಏನೋ ಅಂತಾರೆ ಅದಕ್ಕೆ, ಅಗಸಿ ಅಗಸಿ ಬಂದೇ ಬಿಡ್ತ್ರಿ. ಜಾತ್ರೆಗೆ ಬಂದೆವು.
ನಾ ಸುಮ್ ತಿನ್ನೋದು ವಿಡಿಯೋ.
ಬನ್ನಿ ನೋಡ್ರಿ, ಫೈನಲಿ ನಾವು ಜೇಟಿಗೆ ಬಂದೆವು. ಇನ್ನು ಹೋಗಿ ಬಾಳೆಹಣ್ಣು ತೊಗೊಂಡೇವ್ರಿ ನಾವು, ಚಪಾತಿ ಬಾಳೆಹಣ್ಣು ನೈವೇದ್ಯ ಇರ್ತದೆ ಅಂತೇಳಿ. ಅಡ್ಗೆನೂ ಮಾಡ್ಕೊಂಡಿದ್ನಂದ್ರೆ ನಾನು ತೊಗೊಂಡೇನ್ರಿ ಮತ್ತು ಬಾಳೆಹಣ್ಣು ಅಲ್ಲಿ ಇಷ್ಟು ಇಲ್ಲಿ ಇಷ್ಟು ಕೊಡ್ಲಕ್ಕೆ ಬರ್ತದೆ ಅಂಥೇಳಿ. ನೋಡ್ರಿ, ಇಲ್ಲಿ ನಮ್ಮ ಹಿರಿ ಮಗ ರೀ. ಬನ್ನಿ ನೋಡ್ರಿ, ಇಲ್ಲಿ ಕಾಯಿ ಹೊಡ್ಲಿಕತ್ತಾರ ನೋಡ್ರಿ ಇಲ್ಲಿ. ಅಲ್ಲಿಷ್ಟು ನಾವು ನೈವೇದ್ಯ ಅದೆಲ್ಲ ಕಡ್ಯಾಕ ಇಟ್ಕೊಂಡು ನಾವು ನೈವೇದ್ಯ ಕೊಡ್ಲಕ್ಕೆ ಬಂದೇವ್ರಿ ಇಲ್ಲಿ. ನನ್ನ ಮಗಳಿಟ್ಟು ನೈವೇದ್ಯ ಕೊಡವ ನೀನು, ನಾನು ಕಾಯಿ ಹೊಡ್ಕೊತೀನಿ. ಇಲ್ಲಿ ಅಕ್ಕ ಮಾದೇವಿ ಗುಡಿ ಅದ ರೀ. ಅದು ಏನು ಹಿನ್ನೆಲೆ ಏನು ಅನ್ನೋದು ನಾವು ತಿಳ್ಕೊಳ್ಳಿಲ್ಲ. ಜಾತ್ರೆಯಾಗೆಲ್ಲ ಗರ್ದಿ ಒಳಗೆ ಹೇಳಲ್ರಿ, ನಡ್ಬರ್ಕ ಹೇಳ್ದಾಗೆಲ್ಲ ಕೇಳಿದ್ರೆ ಹೇಳ್ತಾರೆ. ಕೇಳೀವ್ರಿ, ಆದರೂ ನಮಗೆ ನೆನಪಿರೋದಿಲ್ಲ. ನೋಡ್ರಿ, ಇಲ್ಲಿ ಮಂಗಳಮುಖಿಯರು ಹೆಂಗೆ ಆಡ್ಲಕತ್ತಾರ ರೀ. ಫುಲ್ಲ ಮಂಗಳಮುಖಿಯರು ನನಗಂತೂ ಎಲ್ಲಿ ಬಿಡವಲ್ರಿ. ಆ ಕಡೆ ಒಬ್ರು ರೊಕ್ಕ ಬೇಡದು, ಈ ಕಡೆ ಒಬ್ರು ರೊಕ್ಕ ಬೇಡದು. ಒಬ್ರೇ ನನ್ನ ಮಗಳಿಗೆ ತಲೆ ಹಿಡ್ದವ್ರು ಎಲ್ಲಿ ಬಿಡಲಿಲ್ಲ ರೀ. ಅವ್ರು ತಲೆ ಹಿಡ್ಬಿಟ್ರೆ ಅಮ್ಮ ರೊಕ್ಕ ಕೊಟ್ಟೆ ಮುಂದಕ್ಕೆ ಹೋಗತ್ತೇಳಿ ಹಿಡ್ಕೊಂಡು ಬಿಟ್ಬಿಟ್ರಿ ಅವ್ರು ಸೆರಗ ಹಿಡ್ಕೊತ. ಹಂಗಾಗಿ ಅಲ್ಲಿಟ್ಟೆಲ್ಲ ನೈವೇದ್ಯ ಕೊಟ್ಟು ದರ್ಶನ ಮಾಡಿಕೊಂಡು ಮತ್ತು ಇಲ್ಲಿ ರೇವಣ ಸಿದ್ದನ ಗುಡಿಗೆ ಬಂದೇವ್ರಿ. ಅಲ್ಲಿ ಎಲ್ಲ ಹಿಟ್ಟ ಬ್ಯಾಳೆ ನೈವೇದ್ಯ ಚನ್ನಬಸವೇಶ್ವರ ಗುಡಿಯಾಗೆಲ್ಲ ಕೊಟ್ಟು ಮತ್ತು ಇಲ್ಲಿ ರೇವಣ ಸಿದ್ದನ ಗುಡಿಗೆ ಎಷ್ಟು ತೊಗೊಂಡು ಬಂದೇವ್ರಿ. ಲಗೇಜ ಅಲ್ಲೇ ಚನ್ನಬಸವೇಶ್ವರ ಗುಡಿಯಾಗ ರೂಮ್ ಇತ್ತು ರೀ, ಅಲ್ಲಿ ಇಟ್ಟಿದ್ದೆವು. ಅಲ್ಲಿ ನಾ ಎಲ್ಲ ಇಟ್ಟು ಬರಂದ್ರಾಗ ತೇರಿಗೆ ಕೊಡ ಬೇಕಾಗ್ಯಾವ ಅಂಥೇಳಿ ತೊಗೊಂಡು ಇದು ಮಾಡಿದ್ರಿ. ಅಲ್ಲಿ ಕಿಟ್ಲಿನೇ ಎಲ್ಲ ಹೋಯ್ತೇನೋ ಗೊತ್ತಾಗ್ಲಿಲ್ಲ ರೀ. ಹಾಲು 1 ಲೀಟ್ರ್ ಹಾಲು ಹಾಕೊಂಡ್ಬಿಟ್ಟಿದ್ದೆ, ನಮ್ಮ ಮನೆಯವ್ರು ಹೋಳ್ಗೆ ಉಣ್ತಾರೆ ಅಂಥೇಳಿ. ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ನೋಡ್ರಿ, ಇಲ್ಲಿ ಬ್ಯಾನರ್ ಎಷ್ಟು ಹಾಕ್ಯಾರ ನೋಡ್ರಿ ಇಲ್ಲಿ. ಅಲ್ಲೆಲ್ಲ ದರ್ಶನ ಮಾಡ್ಕೊಂಡು ಎಲ್ಲ ಎಡ್ಡು ತವಲಿ ಮುಗಿಸ್ಕೊಂಡು ಮತ್ತು ಜೇಟಿಗೆ ಮುಗಿಸ್ಕೊಂಡು ಯಡ್ರಾಮಿಗೆ ಹೋಗಿ ಬರ್ಬೇಕಂತೇಳಿ ನಮ್ಮ ಮನೆಯವ್ರಿಗೆ ಕೇಳದನ್ರಿ. ಇಲ್ಲಿ ತನಕ ಬಂದೇವ್ರಿ, ಹೆಂಗೂ ಇವತ್ತು ಸೋಮವಾರ ಅದ, ನಮ್ಗೆ ಜಾತ್ರೆಗೆ ಬರೋದಾಗಿಲ್ಲ. ಜಾತ್ರೆ ಅಂದ್ರೆ ಮನೆ ಮ್ಯಾಗ ದೀಪ ಹಾಕಿರ್ತಾರೆ ರೀ, ಅಟತ್ನ್ಯಾಗ ಜಾತ್ರೆ ಇರ್ತೈತಿ. ನಮ್ಗೆ ಬರೋದಾಗಿದ್ದಿಲ್ಲ ರೀ. ಹಿಂಗಾಗಿ ಬರ್ರಿ ಹೋಗಿ ಬರಮನನ ನಮ್ಮ ಮನೆಯವ್ರು ಇನ್ನು ಬಂದಾಳೆ ನಾವು ಒಂದಕ್ಕೆ ಎರಡು ಕೆಲಸ ಮುಗಿಸ್ಕೊಂಡು ಹೋಗ್ಬೇಕೇನೋ ಅಂಥೇಳಿ ಅಂದ್ರೆ ಆಲ್ರೆಡಿ ಬಂದೇವ್ರಿ. ಇಲ್ಲಿ ನಾವು ಹೊಂಟೇವು ಇದಕ್ಕೆ ಯಡ್ರಾಮಿಗೆ ಹೊಂಟೇವ್ರಿ. ಬರ್ರಿ ನಮ್ಮ ಮನೆ ದೇವ್ರ ಎಲ್ಲಮ್ಮಂದು, ಯಡ್ರಾಮಿ ಎಲ್ಲಮ್ಮಂದು ದರ್ಶನ ಮಾಡಿಸ್ತೀನಿ ನಿಮ್ಗೆ. ಚಿಕ್ಕದಾಗಿದ್ದರೂ ಸತ್ಯ ಭಾಳ ಜೋರದ ರೀ ಆಕಿಂದು. ಹಾಗಾಗಿ ನೋಡ್ರಿ ನಮಗೆಲ್ಲ ಇವರೇ ಲಕ್ಷ್ಮವ್ಗಳೇ ಹುಟ್ಕೋತಾರ. ಒಬ್ರಲ್ದ ಇಬ್ರಲ್ದ ಮೂರು ಮಂದಿ ಲಕ್ಷ್ಮವ್ಗಳೇ ಅದಾರ ರೀ ನನಗೆ. ನಾನೇ ಭಾಗ್ಯಶಾಲಿ ರೀ. ನಮ್ಮ ಪ್ರಯಾಣ ನೋಡ್ರಿ ಯಡ್ರಾಮಿಗೆ ನಡ್ದೈತಿ. ಇನ್ನು ತೇರು ಲೇಟ್ ಆಯ್ತಂತಂದ್ರಿ, ಹಾಗಾಗಿ ನಾವು ಈ ಕಡೆ ಇಷ್ಟು ಹೋಗಿ ಬಂದ್ರತ್ತೇಳಿ ಬಂದೆವು. ನಮ್ಮ ದೊಡ್ಡ ಮಗನಿಗೆ ಬಾ ಅಂದೇವ್ರಿ, ಅವರು ಬರಲಿಲ್ಲ. ಹೋಗಿ ಬರ್ರಿ ನೀವು, ನಾವು ಇಲ್ಲೇ ದರ್ಶನ ಮಾಡ್ಕೊಂಡು ಬರ್ತೇವೆ ಅಂತೇಳಿ ಅವ್ರು ಅಲ್ಲೇ ದರ್ಶನ ತೊಗೊಳಕತ್ತರ್ರಿ. ನಾವು ಏನದ ಮತ್ತು ತೇರಿನ ಟೈಮ್ದಟ್ಟಿಗೆ ಹೋಗಿ ಬರಂ ಬರ್ರಿ ಅಂತೇಳಿ ನಮ್ಮ ಮನೆಯವ್ರಿಗೆ ಹೇಳ್ಕೊಂಡು ಯಡ್ರಾಮಿಗೆ ಬರಾಕತ್ತೇವೆ ರೀ. ಆದರೂ ಸ್ವಲ್ಪ ದೂರ ಅನಿಸ್ತದೆ ರೀ, ಎಲ್ಲ ಊರುಗಳು ಹಳ್ಳಿಗಳು ದಾಟ್ಕೋತ ಹೋಗ್ಬೇಕಾದ್ರೆ. ಮತ್ತು ಎಲ್ಲ ದರ್ಶನ ಮಾಡಿಕೊಂಡು ಅಲ್ಲಿ ನಾವು ತೇರಿನ ಟೈಮ್ದಟ್ಟಿಗೆ ಹಾಜರಾಗ್ಬೇಕಂತೇಳಿ ನಮ್ಮ ಮನೆಯವ್ರನ್ನೂ ಹಂಗೆ ಬಂದ್ರು ರೀ. ಯಾಕೋ ನಮ್ಮ ಮನೆಯವ್ರನ್ನೂ ಒಪ್ಕೊಂಡ್ರು, ಹೋಗ್ತೀವಿ ಅಂದ್ರೆ ದೇವ್ರಿಗೆ ದೇವಸ್ಥಾನಕ್ಕೆ ಎಲ್ಲರೂ ಹೋಗ್ತೀವಿ ಅಂದ್ರೆ ಬರ್ತೀನಿ ಅಂತಾರೆ ರೀ, ಹಾಗೇನು ಅಲ್ಲ ಅನ್ನಂಗಿಲ್ಲ. ಆದ್ರೆ ಅವ್ರಿಗೆ ಡ್ಯೂಟಿ ಟೈಮ್ದಾಗ ಬಿಡುವು ಇರ್ಲಾರ್ದಶಿಂದ ಹಾಗಾಗಿ ಎಲ್ಲಿ ಬರ್ಲಾಕ ಇಷ್ಟಪಡಲ್ಲ ರೀ. ಡ್ಯೂಟಿ ಮುಖ್ಯ ಅಲ್ರಿ ಮೊದ್ಲು. ನಮ್ಮದು ಕೆಲಸನೇ ಅದೇ ಇರ್ತೈತಿ, ಅದರಿಂದ ಜೀವನ ಇರ್ತೈತಿ. ಹಾಗಾಗಿ ಫಸ್ಟ ಡ್ಯೂಟಿ ಮಾಡ್ತೀವಿ, ಆಮೇಲೆ ನೆಕ್ಸ್ಟ್ ಎಲ್ಲ ದೇವರ ಪುರ್ಸೊತ್ತು ಕೊಟ್ರೆ ಹೋಗಿ ಬರೋದು ಅಂತೇಳಿ ಅಂತಾರೆ ರೀ. ಹಂಗಾಗಿ ಜಾತ್ರೆಗೆ ಮಾತ್ರ ಬಿಡಲ್ಲ ರೀ, ಏನು ಬಿಟ್ರು ನಾನು ಜಾತ್ರೆ ಮುಜಾತಿ ಕಂಪಲ್ಸರಿ ಸೂಟಿ ಮಾಡಿಕೊಂಡು ಮಕ್ಕಳು ತಗೊಂಡು ಈಗ ಗಾಡಿ ಮಾಡೇವ್ರಿ, ಗಾಡಿ ತೊಗೊಂಡು ಹೋಗ್ಲಕತ್ತೀವಿ. ಅವಾಗ ಬಸ್ಸಿಗೆ ಹೋಗಿ ಬರ್ತಿದ್ದೆವು. ಫೈನಲಿ ಯಡ್ರಾಮಿ ಎಂಟ್ರಿ ಆದೇವ್ರಿ. ಯಡ್ರಾಮಿ ಅಂದ್ರೆ ಅಲ್ಲಿ ಊರಾಗ ಇಲ್ರಿ, ಆಯಿ ಇಲ್ಲಿ ಮರ ಹುಣ್ಚಿ ಗಿಡಗಳು ಅದಾವ್ರಿ ದೊಡ್ಡ ದೊಡ್ಡ. ಹುಣ್ಚಿ ಗಿಡದ ಬಲ್ಯಾಕೆ ಚಿಕ್ಕದೊಂದು ಗುಡಿ ಅದ ರೀ. ಚಿಕ್ಕದಿದ್ರೂ ಸತ್ಯ ಜೋರು ಅದ ರೀ. ಇಲ್ಲಿ ನೋಡ್ರಿ ಎಲ್ಲ ನೀರೆಲ್ಲ ಒಡ್ಡ ಒಡೆದು ಎಲ್ಲ ನೀರೆಲ್ಲ ಬಂದಿದ್ದತ್ರಿ, ಹೋಗ್ಲಕ್ಕ ದಾರಿ ಸತೆ ಇದ್ದಿದ್ದಿಲ್ಲ. ಅಲ್ಲಿ ಯಾರ್ದು ಏನೂ ಇದ್ದಿದ್ದಿಲ್ಲ ರೀ, ಯಾರೂ ಇದ್ದಿದ್ದಿಲ್ಲ ಅಲ್ಲಿ. ಹಾಗಾಗಿ ನಾವು ಕಾಯಿ ಅದು ಒಡ್ಕೋಬೇಕಂತ ಮಾಡಿದೇವ್ರಿ. ಮತ್ತು ಊರಾಗ ಹೋಗಿ ಕಾಯಿ ತೊಗೊಂಬರ್ಬೇಕಾತು ಅಂತೇಳಿ ಏನು ಮಾಡ್ಬೇಕಂತ ಅನ್ನೋದ್ರಾಗೆ ಎಲ್ಲ ನೈವೇದ್ಯ ಕೊಟ್ಟೇವ್ರಿ, ಎಲ್ಲ ಮಾಡಿದೆವು. ಊದ್ಬತ್ತಿ ನೈವೇದ್ಯ ಕೊಟ್ಟು ದಕ್ಷಿಣ ಹಾಕಿ ನಮಸ್ಕಾರ ಮಾಡಿದೆವ್ರಿ. ಅವರು ಒಬ್ಬರು ಅಣ್ಣಾರು ಕಾಯಿ ಹೊಡ್ಕೊಳಕತ್ ಬಂದಿದ್ರು ರೀ. ಇಲ್ಲೇನೋ ದೇವ್ರು ಹೇಳ್ತಾರಂತ ನಮಗೂ ಗೊತ್ತಿಲ್ಲ ರೀ. ಹಾಗಾಗಿ ಅವರು ದೇವ್ರು ಹೇಳೋರ್ ಬಲ್ಲಿ ಕಾಯಿ ಒಡ್ತಾರೆ ಅಂತೇಳಿ ಎರಡು ಕಾಯಿ ಎಕ್ಸ್ಟ್ರಾ ತಗೊಂಡಿದ್ರತ್ರಿ ಅಲ್ಲಿ. ಇಲ್ಲಿ ಎಲ್ಲ ಮೈಗೆ ಎರಡು ಹೊಡೆದ್ರತ್ತೆ, ಅಲ್ಲಿ ದೇವ್ರು ಹೇಳೋರ್ಗೆ ಅಲ್ಲಿಟ್ಟು ಕೊಟ್ರತ್ತೇಳಿ ತಂದಿದ್ರತ್ರಿ. ಹಾಗಾಗಿ ನಾವೇ ಅವ್ರ ಬಲ್ಲಿ ಎರಡು ಕಾಯಿ ಇಸ್ಕೊಂಡೇವ್ರಿ, ಅವ್ರಿಗೆ ದುಡ್ಡು ಕೊಟ್ಟು. ಹಂಗೆ ಎರಡು ಕಾಯಿ ನೋಡ್ಕೊಂಡೇವ್ರಿ, ಒಳ್ಳೇದೇ ಆಯ್ತು ನಮ್ಗೆ ಅವ್ರು ಕೊಟ್ಟಿದ್ದಕ್ಕೆ ಅಂಥೇಳಿ. ಇಲ್ಲಿ ಮತ್ತು ನೋಡ್ರಿ, ನಾವು ನಮ್ಮ ಮನೆಯವ್ರು ಊಟ ಮಾಡಮ್ ಇಲ್ಲೇ, ಇನ್ನು ತೇರು ಲೇಟ್ ಆತು ಅಂತಂದ್ರಿ. ಹಾಗಾಗಿ ಊಟಕ್ಕೆ ಕೂತ್ರಿ. ನಾಯಿನೂ ನೋಡ್ರಿ ಇಲ್ಲಿ ಊಟಕ್ಕೆ ಕುಂದ್ರನ ಹೆಂಗೆ ಬತ್ರಿ. ಅವ್ರಿಗೆ ಉಳ್ಳ ಕೊಡಾತಿದ್ದೆ ನಾನು, ಊಟ ಮಾಡಾತಿದ್ರು. ನನ್ನ ಮಗಳಿಗೆ ಸಾರು ಸಹಿ ಹತ್ತಿ ಸೂಪರ್ ಅನ್ಕೋತ ಉಳ್ಳಾಕತ್ತಿದ್ದಳ್ರಿ ಆಕಿನೂ. ನಮ್ಮ ಮನೆಯವ್ರು ಊಟ ಮಾಡಿ ಅಲ್ಲಿ ಗಾಡಿ ಬಲ್ಲಿ ಹೋತೇವೆ ಉಂಡು ಬರ್ರಿ ಅಂತಂದ್ರಿ. ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟು ಅಂತೇಳಿ ನೈವೇದ್ಯದೆಲ್ಲ ಅಡುಗೆ ಇರ್ತದೆ, ಅವ್ರಿಗೆ ಟೈಮ್ ಆಯ್ತು ಅಂದ್ರೆ ಊಟ ಕೊಡಕ್ಕೆ ಬರ್ತದೆ ಅಂಥೇಳಿ ಉಪ್ಪಿಟ್ಟು ಕಟ್ಕೊಂಡಿದ್ದೇನೆ ರೀ ನಾ ಜರ ಉಪ್ಪಿಟ್ಟು ಮಾಡಿಕೊಂಡು. ಅದು ಇವರು ನಾನು ತಿನ್ನಲ್ಲ ನೀನು ತಿನ್ನು ಅನ್ಲಕತ್ತರಿ, ನಂದು ಉಪವಾಸ ಇತ್ತು. ನಾಯಿನೂ ತುಂಬ ಹಸ್ತಿತ್ತಂಗೆ ಕಾಣ್ತೈತೆ ರೀ, ಅದಕ್ಕೆ ಒಂದು ಬಟ್ಲ ಉಪ್ಪಿಟ್ಟಿತ್ತು, ಅದಕ್ಕೆ ಹಾಕಿದೆವು ತಿಂತ್ರಿ. ಹೋಳ್ಗೆ ಚಪಾತಿ ಎಲ್ಲ ಹಾಕದನ್ ರೀ. ಅಲ್ರಿ ರೀ ದರ್ಶನ ಮುಗಿಸ್ಕೊಂಡು ಮತ್ತೆ ಜೇಟಿಗೆ ಬಂದೇವ್ರಿ ನಾವು. ಜೇಟಿಗೆ ಬರೋದಕ್ಕೆ ಎಲ್ಲ ತೇರೆಲ್ಲ ರೆಡಿ ಆಗಿತ್ತು ರೀ. ಬಂದು ಈ ಕಡೆ ಗುಡಿ ಬಲ್ಲಿ ಬರ್ಬೇಕಾದ್ರೆ ಫುಲ್ ರಶ್ ರೀ. ಒಟ್ಟು ಒಂದು ಇರಿ ಬಿ ನಿಂದ್ರಲಾಕ ಜಾಗ ಇದ್ದಿಲ್ಲ, ಒಬ್ರಿಗೊಬ್ರು ಒತ್ಕೋತ ಕಾಯಿ ಅಂದ್ರೆ ಉತ್ತತ್ತಿ ಕಾಯಿ ಹಾರಿಸೋದು, ನಿಂಬಿಕಾಯಿ ಹಾರ್ಸೋದು, ಬಾಳೆಹಣ್ಣು ಹಾರ್ಸೋದು ಮಾಡ್ಲಕತ್ತಿದ್ರಿ. ಅಲ್ಲಿ ಮ್ಯಾಲೆ ಕಳಸ ಕಟ್ಲಕತ್ತಿದ್ರಿ. ಅವ್ರಿಗೆ ಕಳಸ ಕಟ್ಟೋರಿಗೆ ಸತ್ಯನೇನು ಏನು ಸಹ ಇದು ಮಾಡಿಕೊಡಲಾಗಿದ್ರಿ ಅನುಕೂಲ. ಅವ್ರಿಗೆ ಹೋಗಿ ಹಣ್ಣು ಹಂಪ್ಲು ಬಡಿಯಾಕತ್ತಿದ್ರು. ಅವ್ರಿಗೆ ನಿಂಬೆಹಣ್ಣು ಪೆಟ್ಟು ಹತ್ತದ್ರಿ. ಹಾಗಾಗಿ ಒಗಿಬಾರ್ದು ಯಾರಿಗೆ ದರ್ಶನ. ಭಕ್ತರಿಗೆ ಏನು ಹೇಳೋದಂದ್ರೆ, ತೇರು ಸಾಗೋ ಮುಂದೆ ಏನೇ ಆಗಲಿ ಒಂದು ಉತ್ತತ್ತಿ, ಬಾದಾಮಿ ಹಿಂಗೆ ಏನಾರು ಒಗಿಬೇಕ್ರಿ. ಬಾಳೆಹಣ್ಣು, ನಿಂಬೆಹಣ್ಣು ತುಂಬ ಪೆಟ್ಟು ಬಡಿತಾವೆ ರೀ. ಹಾಗಾಗಿ ನೋಡಿ ಒಗಿಬೇಕ್ರಿ. ಇನ್ನು ಬಡಬಗ್ಗರಿಗೆ ಎಲ್ಲರೇ ಒಂದು ಕೊಟ್ರೆ ಅವ್ರಿಗೆ ಹೊಟ್ಟೆ ತುಂಬ್ತತಿ. ಇಲ್ಲಿ ರೋಡ್ ಮೇಲೆ ಹೋಗೋದು ಎಲ್ಲ ಕಾಲು ಕಾಲಾಗ ಹೋಗೋದು ವೇಸ್ಟ್ ಮಾಡೋದಕ್ಕಿಂತ ಇನ್ನು ಗುಡ್ಯಾಗ ಕೊಟ್ರೆ ನಾಲ್ಕು ಮಂದಿ ತಿಂದವ್ರಿಗೆ ಹೊಟ್ಟೆ ತುಂಬ್ತತಿ. ಹಂಗೆ ಒಗಿಬಾರ್ದು ರೀ. ನಾವು ಉತ್ತತ್ತಿ ಸುಮ್ಮನೆಲ್ಲ ಕುಲ್ಲ ಹಂಗೆ ಒಗಿಬಾರ್ದು ಅಂಥೇಳಿ ಗುಡ್ಯಾಗ ಬಾಳೆಹಣ್ಣು ಅದೆಲ್ಲ ಕೊಟ್ಟಿದ್ದೇವೆ ರೀ. ಹಿಂಗಾಗಿ ಬರೀ ಉತ್ತತ್ತಿ ಒಗ್ದಿದ್ದೆವು. ಅಲ್ರಿ ತೇರ್ನು ಸಾಗಿ ಜಾಕ್ ಹೋಗಿ ಪಾದರಕ್ಷೆಗೆ ಹೋಗಿ ಕೂತ್ರಲ್ಲಿ. ಪಾದರಕ್ಷೆ ಪಾದಗಟ್ಟಿ ಅಂತಾರೆ ರೀ. ಅಲ್ಲಿ ಚಿಕ್ಕದಾಗಿ ಕಾಣ್ತೈತೆ ನೋಡ್ರಿ ಗುಡಿ. ಹಂಗಾಗಿ ಪಾದಗಟ್ಟಿಗೆ ಸಾಗತ್ರಿ ತೇರ. ನಾವು ತೇರು ಆ ಕಡೆ ಸಾಗನ ಹುಡುಗರೊಂದು ಸಣ್ಣ ಆತವ ಅಂತೇಳಿ ಗುಡ್ಯಾಗ ಹೋದ್ರಾಯ್ತು ಬರಾಟಿಗೆ ಅಂತೇಳಿ ಬಂದು ಎಲ್ಲರೂ ಊಟ ಕೊಡಾಕತ್ತೀನಿ ರೀ ನಾನು. ಅವ್ರಿಗಿಟ್ಟು ಊಟ ಕೊಟ್ಟು ನೋಡ್ರಿ ಇಲ್ಲಿ ಹೆಂಗೆ ಮಾಲ್ಗಂಬದಾಗ ದೀಪ ಉರ್ಲಕತ್ತದ ರೀ. ನೋಡ್ರಿ ನಾವೆಲ್ಲ ಇಲ್ಲಿ ಊಟಕ್ಕೂ ಬಂದು ಕೂತೀವಿ ರೀ. ಎಲ್ಲರಿಗೆ ತಾಟ್ ಹಚ್ಕೊಟ್ಟು, ನನ್ನ ಮಕ್ಕಳಿಗೆ ಊಟ ಕೊಟ್ಟು, ನಾನು ಊಟ ಮಾಡಿದ್ರಂತೇಳಿ ತಾಟ್ ಹಚ್ಕೊಕತ್ತಿದ್ದೇನೆ ರೀ. ನಮ್ಮ ದೊಡ್ಡ ಸೊಸೆ ರೀ ಇವರು. ಇಲ್ಲಿ ಊಟಕ್ಕೆ ಕೂತೀವಿ ನೋಡ್ರಿ ನಾವು. ತೇರು ಸಾಗಿ ಬಂದು ಜಾಗ ಕುಂದ್ರನ ಊಟ ಮಾಡಮ್ರಿ ಎಲ್ಲರೂ ಅಂತೇಳಿ ಊಟಕ್ಕೆ ಕೂತಿದ್ದೇವೆ ರೀ. ಎಲ್ಲರೂ ಈ ಕಡೆ ನಮ್ಮ ಬಾಜು ಎಲ್ಲ ಕೂತಿದ್ರು ನೋಡ್ರಿ, ನಮ್ಮ ಅಣ್ಣ ತಮ್ಮರು ಎಲ್ಲ, ನಮ್ಮ ಮನೆ ಮಕ್ಕಳೇ. ನನ್ನ ಮಗಳು ಮಧ್ಯಾಹ್ನದಾಗ ನಿದ್ದೆ ಮಾಡ್ತಿದ್ದಾಳೆ ರೀ, ಹಿಂಗೆ ಆಕಳ್ಸ್ಕೊಕತ್ತಳು. ಜಾತ್ರೆಯಾಗ ಬಂದಕ ತೊಗೊಂಡ್ಲು, ಒಬ್ಬಾಕಿ ಏನದ ಸರ ತೊಗೊಂಡಳ್ರಿ. ತೊಗೊಂಡಕ್ಕೆ ಇವೆಲ್ಲ ಆಡ್ಲಕತ್ತಾಳಲ್ರಿ. ಒಂದು ಬಿಟ್ಟು ಬಂದಳ್ರಿ ಅವು ಸಣ್ಣ ಇದ್ದಿದ್ದು.
ನೋಡ್ರಿ ಇಲ್ಲಿ ಹೆಂಗೆ ಇವ್ರು ಹೆಂಗೆ ಗುಬ್ಬಗಳು ಕೂತಾರ ನೋಡ್ರಿ ನನ್ನ ಬಾಜುಕ. ಅಂದ್ರೆ ನಮ್ಮ ನೆಗಣಿ ಮಕ್ಕಳು ರೀ ಅವರು. ಹೆಂಗೆ ನನ್ನ ಮಕ್ಳಿಗೆ ನೋಡಿ ನೋಡಿ ಆಡಕತ್ತಿದ್ರು ರೀ ಅವರಲ್ಲಿ ಕೂತು. ಊಟ ಮಾಡ್ದೇವ್ರಿ, ಎಲ್ಲ ಮಾಡ್ದೆವು. ಆದ್ರೆ ನಡ್ರಿ ನಾ ನಸಕಾಗತ್ತೆ ಹೋಗಮಲಾಕತ್ತಿದ್ರು ನಮ್ಮ ಮನೆಯವ್ರು. ಹಂಗೆ ಅವಸರ ಮಾಡತ್ತಿದ್ರು ರೀ. ನಾವು ಊಟ ಮಾಡಿಕೊಂಡು ಚಂತನ ಉಪವಾಸ ಇರೋದ್ರದಿಂದ ಹಾಗಾಗಿ ಊಟನೂ ಹೋಗಲ್ಲ ರೀ. ಸ್ವಲ್ಪ ಸ್ವಲ್ಪ ಒಂದು ಹೊತ್ತು ಬಿಡ್ಬೇಕು, ಹಾಗೆ ಹೋಗ್ಬಾರ್ದು ಅಂಥೇಳಿ ಮೊದಲ ಬಾಳೆಹಣ್ಣು ಇಟ್ಟು ತೊಗೊಂಡು ಊಟ ಮಾಡ್ದೇವ್ರಿ. ಎಷ್ಟು ಹೋಗುತ್ತೋ ಅಷ್ಟು ಅಂಥೇಳಿ ಊಟ ಮಾಡಿಕೊಂಡು ಮತ್ತು ನಡ್ರಿ ತಡ ಆತತಿ, ನಸಕಾತದ, ಹುಡುಗರು ತೊಗೊಂಡು ಹೋಗ್ಬೇಕಾದ್ರೆ ಇಲ್ಲಿ ಗರ್ದಿ ಒಂದೊಳಗೆ ದಾಟಬೇಕಾದ್ರೆ ಲೇಟ್ ಆಗುತ್ತೆ, ಜಲ್ದಿ ನಡೀರಿ ಊಟ ಮಾಡಲಾಕತ್ತಿದ್ರು ನಮ್ಮ ಮನೆಯವ್ರು. ನಾವು ಅವಸರ ಮಾಡಿ ಊಟ ಮಾಡ್ದೆವ್ರು. ಅವರಲ್ಲಿ ಎಡ್ರಮ್ಯಾಗ ಆರಾಮ್ ಸರಿ ಊಟ ಮಾಡಿದ್ರು ರೀ, ಏನು ಅನ್ಸಿಲ್ಲ ಅವ್ರಿಗೆ. ನಮಗೆ ಅವಸರ ಮಾಡಾತ್ತಿರು. ಹಂಗೆ ಎಲ್ಲಾನು ತೇರು ಬಂದು ಜಾಗ ಕುಂದ್ರನ ಎಲ್ಲರೂ ಬಡ ಬಡ ಮಂದಿ ಹೋಗುದು. ಒಟ್ಟು ದಾರಿನೇ ಒಟ್ಟು ದಾರಿ ಇದ್ದಿಲ್ಲ ರೀ, ಆ ನಮೂನೆ ರಶ್ ಇತ್ತು ರೀ. ನೋಡಿರಿ ನಮ್ಮ ಮನೆಯವ್ರು ಬಡ ಬಡ ಮುಂದೆ ಹೆಂಗೆ ಹೋಗ್ತಾರೆ ನೋಡಿರಿ. ಹುಡುಗಿನ ತೊಗೊಂಡು ಒಟ್ಟು ಗಾಡಿ ಬಲ್ಲಿ ಬಡ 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 ಹೊಂಟು ಬಿಟ್ರು. ಆಲ್ರೆಡಿ ಬಂದೇವ್ರಿ ಬಿಜಾಪುರ ಸನಿಕ್ ಬಂದು ತಲೆ ಭಾರಿ ನುಸಾಕತ್ತಿದ್ರಿ ಚಂತನ ಎಲ್ಲ ಕಡೆ ಸೌಂಡ್ ಒಳಗೆ.
ಚಾ ಕುಡಿಯುಂಬರ್ರಿ.
ನನ್ನ ಮಗಳು ಚಹಾ ತೊಗೊಂಡು ನೋಡ್ರಿ. ಕುಡೀರಿ.
ಶುಂಠಿ ತಂಡ್ಯಾಗ ಚಾ ಕುಡಿಯೋದೇ ಬೇರೆ ಮಜಾ, ಹೌದಲ್ಲ ಮಮ್ಮಿ? ಹೋಗಿ ಮುಕ್ಕೊಂಡಾಳ್ರಿ ಕೇಳಿ. ಅಲ್ಲಿ ಅಂಬಲ ಮುಕ್ಕೊಂಡಾಳ, ಇಲ್ಲಿ ಅನುಶ್ರೀ ಮುಕ್ಕೊಂಡಾಳ, ನಾವೇ ಮೂರು ಜನ ಇದ್ದೀವಿ. ನಮ್ಮ ಪಪ್ಪ ಇಲ್ಲಿ ಕುಡಿಕತ್ತ.
ಕುಡ್ದ?
ಇಲ್ಲ, ಮಿಸ್ಗಾಡ್ಲಕತ್ತಳು.
ಏ ಕುಡಿ, ಆರ್ತ ಕುಡಿ.